ನಮಸ್ಕಾರ ರೀ, Sheela Kitchen and Lifestyleಗೆ ಸ್ವಾಗತ. ಇವತ್ತು ನಾನು ನಮ್ಮದು ಅಡುಗೆ ಮೊದಲೇ ನಾನು ಗಾರ್ಡನ್ ಪರಿಚಯ ಮಾಡ್ಕೊಡತ್ತೇನೆ ನೋಡ್ರಿ. ನೋಡ್ರಿ, ಒಂದು ಬರ್ಡ್ಸ್ ಅದಕ್ಕೆ ಬರ್ತೈತೆ ನೋಡ್ರಿ. ನಮ್ಮ ಗಾರ್ಡನ್ ಒಳಗೆ ಒಂದು ಶೆಡ್ ಐತ್ರಿ. ಒಂದು ಶೆಡ್ನೊಳಗೆ ಡೈಲಿ ಈ ಥರ ಬಂದು ಡ್ಯಾನ್ಸ್ ಮಾಡಿ ಇದೆಷ್ಟು ಚಂದ ಹೋಗ್ತದೆ. ಹುಳ ತಿನ್ನಕ್ಕೆ ಬರ್ತೈತ್ರಿ ಅದು. ಮುಂಜಾನೆ ಸಾಯಂಕಾಲವರೆಗೂ ಇಲ್ಲೇ ಇರ್ತದೆ ರೀ ಅದು. ಯಾವಾಗ ನೋಡಿದ್ರೆ ಇಲ್ಲೇ ಇರ್ತದೆ ರೀ. ಎಷ್ಟು ಕ್ಯೂಟ್ ಅದ ನೋಡ್ರಿ ಬರ್ಡ್ಸ್ ಇದು. ಜಾಜಿಕಾಯಿ ಗಿಡ ರೀ ಇದು. 2 ವರ್ಷ ಆಯ್ತು. ಈಗ ಈ ಸೈಜಿಂದ ಬಂದೈತಿ. ಇದು ಇನ್ನು 3-4 ವರ್ಷಕ್ಕೆ ಕಾಯಿ ಬಿಡ್ತೈತಿ ಇದು. ಹಿಂಗೆ ಬರ್ರಿ ಮತ್ತು ಇದೇ ರೀತಿ. ಈಗ ನೋಡ್ರಿ, ಇದು ಪೊಮೊಗ್ರೆನೇಟ್ ಗಿಡ. ಇದು ಒಂದು ವರ್ಷ ಆಯ್ತು ನಾ ಹಚ್ಚಿ. ಹೋದ ವರ್ಷ ಭಾಳ ಕಾಯಿ ಕೊಟ್ಟಿತ್ತು. ಈ ಸಲ ಈಗ ಸ್ಟಾರ್ಟ್ ಆಗೈತೆ ರೀ. ನೀವು ನೋಡತ್ತಿರ್ಬೇಕು, ಒಂದು ಕಾಯಿ ಬಿಟ್ಟೈತೆ ನೋಡ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪ ಮಗ್ಗಿಗಳು ಬಿಡಾಕತ್ತಾವ. ಕಾಣಿಸಾತಲ್ರಿ ನಿಮಗೆ? ಈಗ ನೋಡ್ರಿ, ಪೊಮೊಗ್ರೆನೇಟ್ ಗಿಡ ಇದು ನೋಡ್ರಿ. ಅದು ಒಂದೆರಡು ಮಗ್ಗಿನೂ ಬಿಟ್ಟಾವ ನೋಡ್ರಿ. ಇಲ್ಲಿ ಕಾಣಿಸಾಕತ್ತಲ್ಲ ನಿಮ್ಗೆ? ಒಂದೇ ಕಾಯಿ ಬಿಟ್ಟೈತೆ ನೋಡ್ರಿ. ಇದು ನೋಡ್ರಿ ಚಕ್ಕಿ ಗಿಡ. ಇದು ಚಕ್ಕಿ ಉಪಯೋಗಿಸ್ತಾರಲ್ರಿ, ಮಸಾಲೆ ಒಳಗೆ ಹಾಕ್ತಾರಲ್ಲ, ಅಂಥ ಚಕ್ಕಿ ಗಿಡ ನಾನು ಹಚ್ಚೇನಿ. ಈಗ 4 ತಿಂಗಳಾಯ್ತು ನೋಡ್ರಿ ಗಿಡ ಹಚ್ಚಿ. ಇಷ್ಟು ದೊಡ್ಡ ಬಂದದ ನೋಡ್ರಿ. ಇದು ನೋಡ್ರಿ, ದಾಂಡೇಲಿ ಒಳಗೆ ತೊಗೊಂಬಂದಿದ್ದೆ ನಾ. ಟೂರ್ ಹೋಗಿದ್ದೆ, ಅಲ್ಲಿದೊಂದು ಗಿಡ ಕಿತ್ಕೊಂಡ್ಬಂದಿದ್ದೆ. ಕೆಂಪು ಕನಕಾಂಬರ ಇದೆ ಇದು. ಇವು ಈಗ ಚಳಿಗಾಲ ಅಲ್ರಿ, ಹೂ ಜಾಸ್ತಿ ಆಗಿಲ್ಲ. ಇಲ್ಲಾಂದ್ರೆ ಗಿಡಕ್ಕೆ ತುಂಬ ಹೂವು ಆಗ್ತೈತಿ. ನಾನು ಹೂವು ಆದಾಗ ಒಂದ್ಸಲ ನಿಮಗೆ ವಿಡಿಯೋ ಕಳಿಸ್ತೀನಿ ಒಂದ್ಸಲ. ಇದು ನೋಡ್ರಿ ಅನಾನಸ್ ಗಿಡ. ನಾನು ಅನಾನಸ್ ಮಾರ್ಕೆಟ್ನಿಂದ ತೊಗೊಂಬಂದು ಅದ್ರ ಮೇಲಿಂದ ಅಷ್ಟೇ ಭಾಗ ಕಟ್ ಮಾಡಿ ಅದನ್ನು ಸ್ವಲ್ಪ ಒಂದು 8 ದಿನ ನೀರಾಗ ಇಟ್ಟಿನ್ರಿ. ಅದನ್ನು ಬೇರು ಬಿಡ್ತು. ಅದನ್ನು ಬೇರು ಬಿಟ್ಕೊಳ್ಳೆ ನಾ ಏನು ಮಾಡೀನಿ, ಒಂದು ಪಾಟ್ನಾಗ ಹಾಕೇನಿ. ಇದಿಷ್ಟು ದೊಡ್ಡದು ಬಂದೈತೆ ನೋಡ್ರಿ. ಒಂದು 5-6 ತಿಂಗಳು ಆತು ನಾ ಈಗ ಹಚ್ಚಿ. ಇನ್ನು ಹಣ್ಣು ಬಿಡುತ್ತಾನ ಕಾಯ್ಬೇಕಷ್ಟೇ ರೀ ಅದನ್ನು. ಇದು ಶತಾವರಿ ರೀ. ಇದು ಆಯುರ್ವೇದಿಕ್ ಎಲ್ಲ ಔಷಧ ಉಪಯೋಗಿಸ್ತಾರಲ್ರಿ ಶತಾವರಿ. ಇದು ಗಡ್ಡಿ ಇರ್ತಾವೆ ರೀ. ಒಂದು ಗಡ್ಡಿನೂ ನಾನು ಪಾಟ್ನೆ ತಂದು ಹಚ್ಚಿನಿ ರೀ. ಇದಿಷ್ಟು ದೊಡ್ಡ ಬಂದದ ರೀ. ಇದು ಬಳ್ಳಿ ಆಗ್ತೈತೆ ರೀ ಇದು ಹಿಂಗೆ. ಇದು ನೋಡ್ರಿ, ಹಿಪ್ಲಿ ಗಿಡ ಅಂತಾರೆ ನೋಡ್ರಿ, ಇದು ಹಿಪ್ಲಿ ಇದು. ಇದನ್ನು ಒಂದು ಸಣ್ಣ ಪಾಟ್ ಹಚ್ಚೀನಿ ರೀ ನಾನು. ಒಂದು ಸಣ್ಣ ಗಿಡ ತೊಗೊಂಬಂದಿದ್ನಿ. ಇದಕ್ಕೆ ಸ್ವಲ್ಪ ಗೊಬ್ಬರ ಅದು ಹಾಕಿದ ಮೇಲೆ ಈ ಥರ ಆಯ್ತು. ಆಮೇಲೆ ಕಾಯಿ ಬಿಟ್ಟ ನೋಡ್ರಿ ಹಿಪ್ಲಿ. ಇದು ನೆಗಡಿ, ಕಫ, ಕೆಮ್ಮು, ಜ್ವರ ಅದು ಬಂದಿರ್ತಾವಲ್ರಿ, ಬಾಯಿ ಕೆಟ್ಟಿರ್ತೈತಲ್ಲ, ಅವಾಗ ಇದು ಒಂದು ಮೆಣಸಿನ ಕಾಳು ಥರ ಖಾರ ಇರ್ತೈತೆ ರೀ. ಒಂದು ಇದನ್ನು ಒಣಗಿಸಿ ಬಾಯೊಳಗೆ ಇಟ್ಕೊಂಬಿಟ್ರೆ ಸೇಮ್ ಮೆಣಸಿನ ಕಾಳು ಟೇಸ್ಟ್ ಇರ್ತೈತೆ ರೀ ಇದು ಆಯುರ್ವೇದಿಕ್. ಇದು ನೋಡ್ರಿ ಬಿದಿರು ರೀ. ಇದು ಜಂಗಲಾಗೆಲ್ಲ ಬೆಳಿತಾರಲ್ರಿ. ಇದನ್ನು ದಾಂಡೇಲಿ ಒಂದು ಟ್ರಿಪ್ಪಿಗೆ ಹೋದಾಗ ನಾನು ಒಂದು ಜಂಗಲ್ದಾಗ ಒಂದು ಸ್ಮಾಲ್ ಕಡ್ಡಿ ತೊಗೊಂಬಂದಿದ್ದೆ. ಈಗ ಸ್ವಲ್ಪ ಒಣಗೈತ್ರಿ, ಚಳಿಗಾಲ ಅಲ್ರಿ, ಈಗ ಮತ್ತೆ ಚಿಗ್ಯಾಕತ್ತೈತೆ ನೋಡ್ರಿ. ಸಣ್ಣ ಒಂದು ಬಣ್ಣ ಡಬ್ಬಿ ಒಳಗೆ ಹಚ್ಚೇನಿ. ಮತ್ತು ಇದು ಮರಗ್ ಅಂತಾರೆ. ಇದು ಜಸ್ಟ್ ಒಂದು ಕೈ ಒಂದು ಸ್ವಲ್ಪ ಹಿಂಗೆ ಹಿಡಿದ್ರೆ ಸಾಕ್ರಿ, ಅದು ಫುಲ್ ಸೆಂಟ್ ವಾಸನೆ ಬಂದಂಗೆ ಬರ್ತೈತೆ ರೀ. ಅದನ್ನು ನಾನು ಪಾಟ್ ಒಳಗೆ ಹಚ್ಚೇನಿ ನೋಡ್ರಿ ಅದನ್ನು. ಇದು 6 ವರ್ಷದ ಗಿಡ ಐತ್ರಿ ಅದು. ಆಮೇಲೆ ಹಿಂಗೆ ಬರ್ರಿ, ಇಲ್ಲಿ ನೋಡ್ರಿ, ಇದು ಪತ್ರಿ. ದೇವರಿಗೆಲ್ಲ ಪೂಜೆಗೆ ಏರಿಸ್ತಾರಲ್ಲ ನೀವು, ಅನಿಸೋದಕ್ಕೆ ನಾನು ಒಂದು ಪಾಟ್ ಒಳಗೆ ಹಚ್ಚೇನಿ ನೋಡ್ರಿ. ಈಗ ಒಂದು 4 ತಿಂಗಳ ಗಿಡ ಐತ್ರಿ ಇದು.
ಆಮೇಲೆ ಇಲ್ಲಿ ಹಿಂದ್ಗಡೆ ನೋಡ್ರಿ ಮೆಹಂದಿ ಗಿಡ, ಅದನ್ನು ಸದಕ್ಕೆ ಒಂದು ಬಣ್ಣ ಡಬ್ಬಿ ಒಳಗೆ ಹಚ್ಚೀನಿ. ಇದು ಪತ್ರಿ ಅಂತಾರೆ ನೋಡ್ರಿ, ದೊಡ್ಡ ಪತ್ರಿ, ಇದು ಚೈನೀಸ್ ದೊಡ್ಡ ಪತ್ರಿ ಅಂತ ಹೇಳ್ರಿ. ಇದನ್ನು ಅಡುಗೆ ಎಲ್ಲ ಹಾಕಿರೋ ಭಾರಿ ಸ್ಮೆಲ್ ಇರ್ತೈತೆ ರೀ ಇದು. ಆಮೇಲೆ ಈ ರೀತಿ ನೋಡ್ರಿ, ಇಲ್ಲೊಂದು ನಾನು ಪಾಟ್ ಒಳಗೆ ಏನು ಮಾಡೇನಿ ಅಂದ್ರೆ ತೆಂಗಿನ ಗಿಡ ರೀ. ಇದು ಪೂಜೆಗೆ ಉಪಯೋಗಿಸಿದ್ದು ರೀ. ಪೂಜೆಗೆ ಇಟ್ಟಾಗ ಏನಾಯ್ತು ರೀ, ಅದು ಮೊಳಕೆ ಬಂತು. ಮೊಳಕೆ ಬಂದಮೇಲೆ ಏನು ಮಾಡೀನಿ, ಒಂದು ಸಣ್ಣದೊಂದು ಮಗ್ಗೊಳಗೆ ನೀರು ಹಾಕಿ ಇಟ್ಬಿಟ್ರೆ ಈ ರೀತಿ ಗಿಡ ಬಂತು ನೋಡ್ರಿ ಇದು. ಇದು ವಾಟರ್ ಲಿಲ್ಲಿ ಅಂತಾರೆ ನೋಡ್ರಿ. ಇದು ನಾನು ಒಂದು ಪಾಂಡ್ ಒಳಗೆ ಟೂರಿಗೆ ಹೋಗ್ತಾ ಇದ್ದಾಗ ಅದೊಂದು ಪಾಂಡಲ್ಲಿ ಇದು ಸಿಕ್ತ್ರಿ. ಇದನ್ನ ತೊಗೊಂಡು ಬಂದು ನಾ ಮನೆಯೊಳಗೆ ಒಂದು ಅಗಲವಾದ ಬುಟ್ಟಿ ಒಳಗೆ ಹಾಕಿಟ್ಟೇನಿ ರೀ. ಒಂದು ಇತ್ತು ಅದು ಅಷ್ಟೇ ಫ್ಲವರ್. ಈಗ ಈ ರೀತಿ ಎಲ್ಲ ಸ್ಪ್ರೆಡ್ ಆಗೈತೆ ನೋಡ್ರಿ ಇದು. ಅಷ್ಟೊಂದು ಬ್ಯೂಟಿಫುಲ್ಲಾಗಿ ಕಾಣಿಸತ್ತದ. ನನಗೆ ಲೋಟಸ್ ಅಂದ್ರೆ ಭಾಳ ಇಷ್ಟ ಆಗೈತೆ ರೀ. ಪ್ರತಿ ಸಲನೇ ಹೋದಲ್ಲೆಲ್ಲ ಹುಡುಕ್ತಿದ್ದೆ. ಈ ಸಲ ಮಣ್ ಟ್ರಿಪ್ಪಿಗೆ ಹೋದಾಗ ಸಿಕ್ತ್ರಿ, ಅದನ್ನು ತೊಗೊಂಡು ಹಚ್ಚೀನಿ ನೋಡ್ರಿ. ನಾನು ಈ ಒಂದು 8 ದಿವಸದಿಂದ ನಾನು ಟ್ರಿಪ್ಪಿಗೆ ಹೋಗಿದ್ದೆ ರೀ ಒಂದು. ಅಲ್ಲಿ ಹೋಗ್ತಾ ಹೋಗ್ತಾ ಒಂದು ಪಾಂಡ್ ಒಳಗೆ ನನಗೆ ಈ ರೀತಿ ಇವೆಲ್ಲ ಪಾಂಡ್ ಕಾಣಿಸಿದ್ವು ರೀ. ಒಂದೇ ಒಂದು ಗಿಡ ತೊಗೊಂಡು ಬಂದು ನಾನು ಹಚ್ಚಿದೆ. ಕರೆಕ್ಟ್ ಇವತ್ತು 8 ದಿವಸ ಆಯ್ತು ನೋಡ್ರಿ ಇದನ್ನ ಹಚ್ಚಿ. ಈಗ ಆಲ್ರೆಡಿ ಇದು ಸೆಕೆಂಡ್ ಹೂ ಬಿಡ್ತ್ರಿ. ಮತ್ತು ಇಲ್ಲೊಂದು ಐತೆ ನೋಡ್ರಿ. ಈಗ ತಂದು ಒಂದು 4 ದಿವಸದಾಗ ಅಂದ್ರೆ ಇದು ಹೂವು ಆಗೈತೆ ರೀ. ಇದು ಸ್ವಲ್ಪ ಮತ್ತೆ ಬಾಡ್ತಿದೆ. ಇದು ಆಲ್ರೆಡಿ ಹೂವಾಗಿ ಒಣಗೈತೆ ನೋಡ್ರಿ ಇದು. ಆಮೇಲೆ ಈಗ ಇಲ್ಲೊಂದು ಹೂ ಮತ್ತೆ ಮಗ್ಗಿ ಬಂದೈತೆ ನೋಡ್ರಿ. ಇದು ನೋಡ್ರಿ ಎಲಿ ಬಳ್ಳಿ ರೀ ಇದು. ಅದು ದಾವಣಗೆರೆ, ಹರಿಹರ, ಹಾವೇರಿ ಕಡೆ ಬಿಡ್ ಸಿಗ್ತದಲ್ರಿ, ಆ ಥರ ಎಲೆ ಬಳ್ಳಿ ಇದು. ಇದನ್ನು ಹಚ್ಚಿ ನಾವು 8 ವರ್ಷ ಆತ್ರಿ. ಅದು ಒಂದು ಸ್ವಲ್ಪ ಒಂದು ಬೇರು ತೊಗೊಂಬಂದು ಹಚ್ಚಿದ್ದೆ ರೀ, ಅದು ಫುಲ್ಲು ಗೋಡೆಗೆಲ್ಲ ಸ್ಪ್ರೆಡ್ ಹಾಕೊಂತ ಹೋಗೈತೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಾಣತೈತೆ ಗೋಡೆ ಎಲ್ಲ. ಇದು ನೋಡ್ರಿ ಹಳದಿ ಗುಲಾಬಿ ಹೂ ನೋಡ್ರಿ ಇದು. ಇನ್ನೂ ಭಾಳ ಆಗಿರ್ತಾವ್ರಿ, ಯಾಕಂದ್ರೆ ಸ್ವಲ್ಪ ಚಳಿಗಾಲದಾಗ ಹೂ ಕಡಿಮೆ ಆಗ್ತಾವ್ರಿ. ಈಗ ಮಳೆ ಮತ್ತು ಶುರು ಆಯ್ತಂದ್ರೆ ನಮ್ಮ ಗಾರ್ಡನ್ ಫುಲ್ ಎಷ್ಟು ಚಂದ ಕಾಣ್ತೈತೆ ಅಂದ್ರೆ ಭಾಳ ಚಂದ ಗಾರ್ಡನ್ ಕಾಣಿಸ್ತಿರ್ತೈತಿ. ಸ್ವಲ್ಪ ಸ್ವಲ್ಪ ಹೂವಾಗತ್ತವ್ರಿ, ಒಂದಾಗೈತೆ ಅಷ್ಟೇ ನೋಡ್ರಿ ಇದು. ಇದು ನೋಡ್ರಿ ಮಂಗೋಲಿಯಾ ಅಂತಾರೆ ನೋಡ್ರಿ ಫ್ಲವರ್ಗೆ. ಎಷ್ಟು ಬ್ಯೂಟಿಫುಲ್ ಆಗ್ತೈತಂದ್ರೆ ಅದು ಒಂದು ಗಾರ್ಡನ್ದಾಗ ಒಂದು ಹೂ ಬಿಟ್ರೆ ನಮ್ಮ ಗಾರ್ಡನ್ದಾಗ ಫುಲ್ಲು ವಾಸನೆ ಮೇಲೆ ಗೊತ್ತಾಗ್ತೈತೆ ರೀ, ಓ ಇವತ್ತಿದು ಹೂ ಆಗೈತೆ ಅಂತ ಹೇಳಿ. ಅಷ್ಟು ಚಂದ ವಾಸನೆ ಇರ್ತೈತೆ ನೋಡ್ರಿ ನೀವು. ಇವು 3 ವರ್ಷ ಆತ್ರಿ ನಾ ಗಿಡ ಹಚ್ಚಿ. ಈಗ ಈ ಹೂವು ಮಗ್ಗಿ ಎಲ್ಲ ಬಿಡಾಕತ್ತಾವ್ರಿ. ಒಮ್ಮೆ ಬಿಟ್ಟು ಒಂದು ಗಿಡದ ತುಂಬ ಹೂವಾಗಿರ್ತಾವೆ. ಇವತ್ತು ಒಂದು ಅರಳೈತೆ ನೋಡ್ರಿ. ಇದು ಬಾಸ್ಮತಿ ಅಂತಾರೆ ನೋಡ್ರಿ. ಇದು ಅನ್ನದೊಳಗೆ ಹಾಕ್ತಾರಲ್ಲ, ಸೇಮ್ ಬಾಸ್ಮತಿ ರೈಸ್ ಹಂಗೆ ವಾಸನೆ ಬರ್ತೈತೆ. ಬರೀ ಒಂದು ಎಲೆ ಹಾಕಿದ್ರೆ ಸಾಕ್ರಿ ನೀವು, ಅಷ್ಟು ಅನ್ನ ಸ್ಮೆಲ್ ಬರ್ತೈತಿ. ಮತ್ತು ಗಾಳಿ ಏನೂ ಸದಕ್ಕೆ ರೀ, ಜೋರು ಗಾಳಿ ಬಿಟ್ಟಾಗನೂ ಸದಕ್ಕೆ ಅದು ಗಾಳಿಗೆ ಎಷ್ಟು ಚಂದ ಸ್ಮೆಲ್ ಬರ್ತೈತೆ ಅಂದ್ರೆ ಭಾಳ ಚಂದ ಬರ್ತೈತೆ. ನಾನು ಬರೀ ಒಂದೊಂದು ಸಣ್ಣ ಮರಿಗಡ್ಡೆ ಹಾಕಿದ್ದೆ ರೀ. ಈಗ ಏನಾಗಿಬಿಟ್ಟದಂದ್ರೆ ನಮ್ಮ ಗಾರ್ಡನ್ ಫುಲ್ ಇದು ಹಾಕೊಂಡ್ಬಿಟ್ಟೈತೆ ರೀ. ನೋಡ್ರಿ ನೀವು ಎಷ್ಟು ಚಂದ ಕಾಣಿಸ್ತೈತೆ ನಮ್ಗೆ. ನೋಡ್ರಿ ಇದು ಬಾಸ್ಮತಿ ಗಿಡ ಐತಲ್ರಿ, ನಾ ಈ ವಿಡಿಯೋ ಮಾಡಾಕ್ತಾನಲ್ರಿ, ಈ ವಿಡಿಯೋ ಮಾಡುವಾಗನೇ ಎಷ್ಟು ಸ್ಮೆಲ್ ಬರಾಕತ್ತಂದ್ರೆ ಅದ್ರ ಸ್ಮೆಲ್ಲಿಗೆ ಎಷ್ಟು ಖುಷಿ ಆಗಸತ್ತೆ ನನಗೆ.
ಈಗ ಬರ್ರಿ ಸಂಪಿಗೆ ಗಿಡ. ಇದು 4 ತಿಂಗಳಾಯ್ತು ಅಷ್ಟು ಹಚ್ಚಿರಿ. ಒಂದು ಮೂರು ನಾಲ್ಕು ಹೂ ಅದು ರೀ. ಈಗ ಈ ಸಣ್ಣ ಪಾಟ್ನಾಗ ಹಚ್ಚಿರ್ಸಕ್ಕೆ ಇದು ಬರ್ತೈತೆ ರೀ. ಇದು ಕಟಿಂಗ್ಸ್ ಮಾಡಿದ್ದು ಸಂಪಿಗೆ ಗಿಡ ರೀ ಇದು. ಈ ಜಂಗಲ್ದಾಗ ಬೆಳಿತಾರೆ ಆ ಥರ ಅಲ್ರಿ ಇದು. ಕಟಿಂಗ್ಸ್ ಮಾಡಿ ಇಟ್ಟಿರ್ತಾರೆ ನರ್ಸರಿ ಒಳಗೆ ತೊಗೊಂಬಂದಿದ್ದೆ ನಾನು. ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಒಂದೊಂದು ನಿಮ್ಗೆ ಕಾಣತ್ತಿರ್ಬೇಕು, ಮಗ್ಗಿ ಎಲೆಗಳು ಮತ್ತೆ ಫ್ರೆಶ್ ಆಗಿ ಬಿಡತ್ತಾವ ನೋಡ್ರಿ. ನೀವು ಪಾಟ್ ಹೊಸದಕ್ಕೆ ಇದನ್ನು ಹಚ್ಕೋಬೋದು ತೊಗೊಂಡು ಬಂದು. ಈಗ ನೋಡ್ರಿ, ಸ್ಯಾಂಡಲ್ವುಡ್ ಅಂತಾರಲ್ರಿ ಇದು. ನಾನೇನು ಹಚ್ಚಿದ್ದಲ್ರಿ ಇದು. ಪಕ್ಷಿಗಳು ಬೀಜ ತಿಂದು ಚೆಲ್ಲಿದ್ರೆ ಅದು ಹತ್ತೈತಿ. ಈಗ ನೋಡ್ರಿ, ಎಷ್ಟು ಚಂದ ಬಂದದ ನೋಡ್ರಿ ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೋತೀನಿ. ಮತ್ತು ಇದು ಲೈಕ್ ಆಗಿತ್ತು ಅಂದ್ರೆ ಕಮೆಂಟ್ ಮಾಡಿ ಹೆಂಗಾಗೈತೆ ಅನ್ನೋದು ನನಗೆ ಹೇಳೋದನ್ನು ಮಾತ್ರ ಮರಿಬೇಡಿ.